ಸ್ನೇಹಿತರೆ, ಆತ್ಮೀಯವಾದ ಸ್ವಾಗತ. ನಿಮಗೆಲ್ಲರಿಗೂ ಗೊತ್ತೇ ಇದೆ, ಈಗಾಗಲೇ ಲೋಕಸಭೆಗೆ ಚುನಾವಣೆಗಳು ಘೋಷಿತವಾಗಿವೆ. ನಾವೆಲ್ಲ ಭಾರತೀಯರು ಮತ್ತೊಮ್ಮೆ ನಮ್ಮ ಅಮೂಲ್ಯ ಮತಗಳನ್ನು ಚಲಾಯಿಸಿ ನಮ್ಮ ದೇಶಕ್ಕಾಗಿ ಮುಂದಿನ 5 ವರ್ಷಗಳಿಗೆ ಆಡಳಿತವನ್ನು ನಡೆಸುವ ಹೊಸ ಸರ್ಕಾರವನ್ನು ಆಯ್ಕೆ ಮಾಡಬೇಕಾದ ಕಾಲವೀಗ ಬಂದಿದೆ. ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳೇ ಪ್ರಭುಗಳು ಎನ್ನುವುದನ್ನು ಮತ್ತೊಮ್ಮೆ ಸಾಬೀತುಪಡಿಸಬೇಕಾದ ಕಾಲವೀಗ ಬಂದಿದೆ. ಭಾರತದಲ್ಲಿ ಚುನಾವಣೆಯ ಕಾವು ಹೀಗೆ ಏರುತ್ತಿರುವ ಈ ಸಂಧಿ ಕಾಲದಲ್ಲಿ ಮಿತ್ರರೇ, ನಾವು ನಿಮಗೆಂದು ಒಂದು ವಿಶೇಷವಾದ ವಿಡಿಯೋವನ್ನು ಸಿದ್ಧಪಡಿಸಿ ತಂದಿದ್ದೇವೆ. ಗೆಳೆಯರೇ, 400 ವರ್ಷಗಳ ಹಿಂದಿನ ಮಾತಿದು. ಫ್ರಾನ್ಸ್ ದೇಶದಲ್ಲಿ ಆಗಿ ಹೋದ ನಾಸ್ಟ್ರಡಾಮಸ್ನ ಬಗ್ಗೆ ಬಹುತೇಕರಿಗೆ ಗೊತ್ತಿದ್ದೇ ಇರುತ್ತದೆ. ಬಹುಶಃ ಈ ಭೂಮಿಯ ಮೇಲೆ ಆಗಿ ಹೋದ ಭವಿಷ್ಯಕಾರರಲ್ಲಿಯೇ ಅಪಾರ ಜನಪ್ರಿಯತೆಯನ್ನ, ಮನ್ನಣೆಯನ್ನ ಗಳಿಸಿದ್ದವನು ಎಂದರೆ ಅದು ಈ ನಾಸ್ಟ್ರಡಾಮಸ್. ಆತ 400 ವರ್ಷಗಳ ಹಿಂದೆಯೇ ಬರೆದಿಟ್ಟು ಹೋದಂತಹ ಭವಿಷ್ಯ ವಚನಗಳು ನಂತರದಲ್ಲಿ ಸಾಲು ಸಾಲಾಗಿ ನಿಜವಾಗುತ್ತಾ ಬಂದಿರುವುದನ್ನು ತಜ್ಞರು ಗುರುತಿಸಿದ್ದಾರೆ. ಆಡು ಮುಟ್ಟದ ಸೊಪ್ಪಿಲ್ಲ, ನಾಸ್ಟ್ರಡಾಮಸ್ ನುಡಿಯದ ಭವಿಷ್ಯವಾಣಿಯಿಲ್ಲ ಎಂದು ಕೂಡ ಎಲ್ಲರೂ ಹೇಳುತ್ತಾರೆ. ಮಿತ್ರರೇ, ಲಂಡನ್ನಿನ ಮಹಾಪ್ಲೇಗು, ಫ್ರೆಂಚ್ ಕ್ರಾಂತಿ, ವಾಟರ್ಲೂ ಕದನ, ರಷ್ಯಾದ ಕ್ರಾಂತಿ, ಪರ್ಲ್ ಹಾರ್ಬರ್ನ ದುರಂತ, ಹಾಗೆಯೇ ಹಿರೋಶಿಮಾ ನಾಗಾಸಾಕಿಯ ಮೇಲೆ ಅಮೆರಿಕ ಹಾಕಿದ ಪರಮಾಣು ಬಾಂಬಿನ ಘಟನೆ, ಹಾಗೆಯೇ ರಷ್ಯಾದ ಪತನ, ಮಹಾಯುದ್ಧಗಳು, ಹೀಗೆ ನಾಸ್ಟ್ರಡಾಮಸನು ವಿಶ್ವದ ಎಲ್ಲ ಘಟನೆಗಳ ಬಗ್ಗೆ ತನ್ನ ಭವಿಷ್ಯವಾಣಿಗಳನ್ನು ನೂರಾರು ವರ್ಷಗಳ ಮುಂಚೆಯೇ ಬರೆದು ದಾಖಲಿಸಿ ಇಟ್ಟಿದ್ದಾನೆ. ಹೀಗೆ ವಿಶ್ವದ ಭವಿಷ್ಯವಾಣಿಗಳನ್ನು ಹೇಳಿದ್ದ ನಾಸ್ಟ್ರಡಾಮಸ್ ಭಾರತದ ಬಗ್ಗೆಯೂ ಸಾಕಷ್ಟು ಭವಿಷ್ಯವಾಣಿಗಳನ್ನು ಹೇಳಿದ್ದಾನೆ. ಅವುಗಳಲ್ಲಿ ಭಾರತದ 1857ರ ಸ್ವಾತಂತ್ರ್ಯ ಸಂಗ್ರಾಮ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿಯ ಭವಿಷ್ಯವಾಣಿ, ಛತ್ರಪತಿ ಶಿವಾಜಿ ಮಹಾರಾಜರು, ಗಾಂಧೀಜಿ, ಸುಭಾಷ್ ಚಂದ್ರ ಬೋಸರಂತವರ ಬಗ್ಗೆಯೂ ಕೂಡ ನಾಸ್ಟ್ರಡಾಮಸ್ನು ನೂರಾರು ವರ್ಷಗಳ ಹಿಂದೆಯೇ ಭವಿಷ್ಯವಾಣಿಗಳನ್ನು ಬರೆದಿಟ್ಟಿದ್ದಾನೆ. ಮಿತ್ರರೇ, ನಿಮಗೆ ವಿಚಿತ್ರ ಎನ್ನಿಸಬಹುದು, ನಾಸ್ಟ್ರಡಾಮಸ್ನು ರಾಮ ಜನ್ಮಭೂಮಿ, ಬಾಬರಿ ಮಸೀದಿಯ ಭವಿಷ್ಯವಾಣಿಗಳನ್ನು ಕೂಡ ಬರೆದಿಟ್ಟಿದ್ದಾನೆ. ಇಂತಹ ನಾಸ್ಟ್ರಡಾಮಾಸ್ನು ಪ್ರಧಾನಿ ನರೇಂದ್ರ ಮೋದಿಯವರ ಬಗ್ಗೆ ಏನಾದರೂ ಭವಿಷ್ಯವಾಣಿಗಳನ್ನು ಹೇಳಿರುವನ ಎಂದು ನಾವು ಸಂಶೋಧನೆಯನ್ನ ಮಾಡಿದೆವು. ಆಗ ನಮಗೆ ಕಂಡುಬಂದ ಭವಿಷ್ಯವಾಣಿಗಳು ನಿಜಕ್ಕೂ ಅಚ್ಚರಿಯನ್ನುಂಟು ಮಾಡುವಂಥವು. ನಾಸ್ಟ್ರಡಾಮಾಸನು bjp ಮತ್ತು ಪ್ರಧಾನಿ ಮೋದಿಯವರ ಬಗ್ಗೆ ಏನೆಲ್ಲ ಭವಿಷ್ಯವಾಣಿಗಳನ್ನು ಹೇಳಿದ್ದಾನೆ ಎನ್ನುವುದನ್ನು ನಾವು ಎಳೆ ಎಳೆಯಾಗಿ ನಿಮಗೆ ಬಿಡಿಸಿ ಹೇಳುತ್ತೇವೆ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ವಿಡಿಯೋದಲ್ಲಿ ನಿಮಗೆ ಮುಂದಿನ ದಿನಗಳಲ್ಲಿ ಪ್ರಧಾನಿ ಮೋದಿಯವರು ಮತ್ತು bjp ಪಕ್ಷದ ಭವಿಷ್ಯ ಯಾವ ರೀತಿ ಇರಲಿದೆ ಎನ್ನುವುದನ್ನು ನೀವೇ ತಿಳಿದುಕೊಳ್ಳಬಹುದು. ಬಂಧುಗಳೇ, ನಾಸ್ಟ್ರಡಾಮಾಸ್ನ ಭವಿಷ್ಯವಾಣಿಗಳ ಗ್ರಂಥದಲ್ಲಿರುವ ಚತುಷ್ಪದಿ 75 ನರೇಂದ್ರ ಮೋದಿಯವರ ಕುರಿತಾದ ಭವಿಷ್ಯವಾಣಿ ಎಂದು ಎಲ್ಲರೂ ಗುರುತಿಸಿದ್ದಾರೆ. ಈ ಭವಿಷ್ಯವಾಣಿ ಅದು ಏನನ್ನ ಹೇಳುತ್ತದೆ ಎಂದರೆ, ಯುರೋಪ್ ಅಂದುಕೊಂಡಿರುವಂತೆ ಇನ್ನು ಮುಂದೆಯೂ ಎಲ್ಲವೂ ನಡೆಯದು. ಅಧಿಕಾರವು ಏಷ್ಯಾಕ್ಕೆ ವರ್ಗಾವಣೆಯಾಗಲಿದೆ. ಅಧಿಕಾರವು ಏಷ್ಯಾಕ್ಕೆ ವರ್ಗಾವಣೆಯಾಗಲಿದೆ. ಹರ್ಮಿಸ್ನಂತಹ ವ್ಯಕ್ತಿಯೊಬ್ಬ ಪೂರ್ವದ ಅಧಿಪತಿಯಾಗಲಿದ್ದಾನೆ. ಮಿತ್ರರೇ, ಈ ಭವಿಷ್ಯವಾಣಿಯಲ್ಲಿ ನಾಸ್ಟ್ರಡಾಮಾಸ್ ಅದು ಏನು ಹೇಳುತ್ತಿದ್ದಾನೆ ಎಂದರೆ, ಯುರೋಪ್ ಯಾವಾಗಲೂ ಅಂದುಕೊಂಡಿರುವಂತೆ ತಾನೇ ಬಲಿಷ್ಠ, ತಾನೇ ಶ್ರೀಮಂತ, ತಾನೇ ಜಗತ್ತಿನ ನೇತಾರ ಎಂದು ಭಾವಿಸಿಕೊಂಡಿರುವ ಯುರೋಪಿನ ಶ್ರೀಮಂತ ರಾಷ್ಟ್ರಗಳು ಇನ್ನು ಮುಂದೆ ಇದೇ ರೀತಿ ಭಾವಿಸಿಕೊಳ್ಳುವ ಅಗತ್ಯವಿಲ್ಲ. ಏಕೆಂದರೆ ಈ ಪರಮ ಅಧಿಕಾರ, ವಿಶ್ವಗುರುವಿನ ಸ್ಥಾನ, ಆರ್ಥಿಕ ಶಕ್ತಿಯ ಮೂಲ, ಪ್ರಜಾಪ್ರಭುತ್ವದ ಮಹಾನ್ ಶಕ್ತಿಯ ಅಧಿಕಾರ ಎಲ್ಲವೂ ಏಷ್ಯಾಕ್ಕೆ ವರ್ಗಾವಣೆಯಾಗಲಿದೆ. ಬಂಧುಗಳೇ, ಏಷ್ಯಾದ ಅತಿದೊಡ್ಡ ರಾಷ್ಟ್ರಗಳಲ್ಲಿ ಭಾರತವೂ ಒಂದು. ಪ್ರಜಾಪ್ರಭುತ್ವ ಅಸ್ತಿತ್ವವಿರುವ ದೊಡ್ಡ ದೇಶ ಎಂದರೆ ಭಾರತವೇ. ವಿಶ್ವಕ್ಕೆ ಗುರುವಾಗುವ ಸಾದೃಶ್ಯವಾದಂತಹ ಶಕ್ತಿ ಇರುವುದು ಭಾರತಕ್ಕೆ. ಹೀಗಾಗಿ ಈ ವಚನ ಭಾರತವನ್ನೇ ಸಂಬಂಧಿಸಿದ್ದು. ಅಧಿಕಾರವು, ಯುರೋಪಿನ ಅಧಿಕಾರವು ಮುಂದಿನ ದಿನದಲ್ಲಿ ಏಷ್ಯಾಕ್ಕೆ ವರ್ಗಾವಣೆಯಾಗಲಿದೆ. ಹರ್ಮಿಸ್ನಂತಿರುವ ವ್ಯಕ್ತಿಯೊಬ್ಬ, ಹರ್ಮಿಸ್ ಎಂದರೆ ಆತ ವೀರ, ಆತ ತನ್ನ ದೇಶ, ಧರ್ಮ, ಪ್ರಜೆಗಳಿಗಾಗಿ ಹೋರಾಡಿದ ವೀರ. ಅಂತಹ ವೀರನೊಬ್ಬ ಪೂರ್ವದಲ್ಲಿ ಉದಯವಾಗಲಿದ್ದಾನೆ ಮತ್ತು ಆತ ಅಧಿಪತಿಯಾಗಲಿದ್ದಾನೆ ಎನ್ನುತ್ತಾನೆ ನಾಸ್ಟ್ರಡಾಮಾಸ್. ತನ್ನ ದೇಶ, ತನ್ನ ಪ್ರಜೆಗಳು ಮತ್ತು ತನ್ನ ಧರ್ಮಕ್ಕಾಗಿ ಹೋರಾಡುವ ವ್ಯಕ್ತಿಯೊಬ್ಬನ ಉದಯ ಏಷ್ಯಾದಲ್ಲಿ ಆಗಲಿದೆ ಮತ್ತು ಆತ ಯುರೋಪಿನ ಅಧಿಕಾರವನ್ನು ಕಿತ್ತೆಸೆದು ವಿಶ್ವಕ್ಕೆ ಗುರುವಾಗಿ ತನ್ನ ದೇಶವನ್ನು ಮುನ್ನಡೆಸಲಿದ್ದಾನೆ ಎನ್ನುತ್ತಾನೆ ಮೈಕಲ್ ನಾಸ್ಟ್ರಡಾಮಾಸ್. ಬಂಧುಗಳೇ, ಭಾರತ ಈಗ ವಿಶ್ವಗುರುವಾಗುವ ದಾಪುಗಾಲನ್ನು ಹಾಕುತ್ತಿದೆ. ವಿಶ್ವದ ಬಲಾಢ್ಯ 5ನೇ ಆರ್ಥಿಕ ಶಕ್ತಿಯಾಗಿ ಮುಂದೆ ಬಂದು ನಿಂತಿದೆ. ವಿಶ್ವದ ಶ್ರೀಮಂತ ರಾಷ್ಟ್ರಗಳು ಭಾರತದ ಸ್ನೇಹವನ್ನು ಬಯಸುತ್ತಿವೆ. ಶತ್ರುಗಳು ಬಾಲ ಮುದುರಿಕೊಂಡು ಕುಳಿತಿದ್ದಾರೆ. ಹೀಗಾಗಿ ಈ ವಚನ ನಮ್ಮ ಪ್ರಧಾನಿ narendra modi ಮತ್ತು bjp ಪಕ್ಷದ ಕುರಿತಾಗಿಯೇ ಇದ್ದದ್ದು ಎಂದು ಸರ್ವಥಾ ಗುರುತಿಸಬಹುದು. ಹೀಗಾಗಿ ನಾಸ್ಟ್ರಡಾಮಾಸ್ ಹೇಳಿರುವಂತೆ ಮುಂದಿನ ದಿನಗಳಲ್ಲಿ ಪ್ರಧಾನಿ ಮೋದಿಯವರ ಭವಿಷ್ಯ ಉಜ್ವಲವಾಗಿ ಬೆಳಗಲಿದೆ. ಭಾರತ ವಿಶ್ವಗುರುವಾಗಿ ಮೆರೆಯಲಿದೆ ಮತ್ತು ಈ ಸುವರ್ಣ ಕಾಲವನ್ನು ನಾವು ನಮ್ಮ ಕಣ್ಣಾರೆ ಕಾಣುವಂತಹ ಪುಣ್ಯವನ್ನು ಕೂಡ ನಾವು ಹೊಂದಿದ್ದೇವೆ. ಬಂಧುಗಳೇ, ನಿಮಗೆ ವಿಡಿಯೋ ಇಷ್ಟವಾಗಿದ್ದರೆ ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್, ವಂದೇ ಮಾತರಂ.